ಸಿಕ್ಕಾಪಟ್ಟೆ ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನು ನಿರೀಕ್ಷಿಸಲಾಗ್ತಾ ಇದೆ. ಅವರುಗಳ ಮಾತುಕತೆ ಆಗಿರ್ಬೋದು, ಸಭೆಗಳಾಗಿರ್ಬೋದು, ಇದೆಲ್ಲವನ್ನ ನೋಡಿದಾಗ ಇದಕ್ಕೆ ಸಂಬಂಧಪಟ್ಟಂತೆಗೆ ಅಪ್ಡೇಟ್ಗಳು ಇದೆ. ನಾಯಕತ್ವದ ಬಗ್ಗೆ ಚರ್ಚೆಯಿಂದ ಕಾಂಗ್ರೆಸ್ಗೆ ಹಾನಿ ಅಂತ ಸಿಎಂ ಹೇಳಿರೋದು. ನಾಯಕತ್ವದ ಗೊಂದಲಗಳಿಗೆ ತೆರೆ ಎಳೀರಿ ಅಂತ ಖರ್ಗೆಗೆ ಸಿದ್ದರಾಮಯ್ಯನವರು ಬೇಡಿಕೆಯನ್ನ ಇಟ್ಟಿದ್ದಾರಂತೆ. ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇದೆ ಅಲ್ಲ. ಸಿದ್ದರಾಮಯ್ಯನವರು ಮುಂದುವರಿತಾರಾ, dk shivakumar ಅವ್ರು ಆಗ್ತಾರಾ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ, ಅಥವಾ ಬದಲಾಗಬೇಕು ಬದಲಾಗಬಾರ್ದು, ಇದು ಏನಾಗತ್ತೆ ಅಂತ ಅಂದಾಗ ಅದು ಪಕ್ಷಕ್ಕಾಗುವಂಥ ಡ್ಯಾಮೇಜು ಹೌದಲ್ವಾ? ಅಂದರೆ ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿಯಾಗತ್ತೆ, ಅಕ್ಕಪಕ್ಕ ಪಕ್ಷದಲ್ಲಿ ಇರೋರು ಕೂಡ ಕಾಂಗ್ರೆಸ್ನಲ್ಲಿ ಏನೋ ಆಗತ್ತೆ ಅಂತ ನಿರೀಕ್ಷೆ ಇಟ್ಕೊಳ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯದ ಜನತೆ ಕೂಡ ಗೊಂದಲದಲ್ಲೇ ಇರ್ತಾರೆ. ಇವ್ರು ಸಿಎಂ ಆಗಿರ್ತಾರಾ ಆಗಿರಲ್ವಾ, ಬೇರೆಯವ್ರು ಸಿಎಂ ಆಗ್ತಾರೆ ಏನೋ, ಅಯ್ಯೋ ಅಧಿಕಾರಕ್ಕೆ ಈ ಥರ ಕಚ್ಚಾಡ್ತಾ ಇದ್ದಾರಲ್ಲ, ಮುಂದೆ ಇವ್ರಿಗೆ ಅಧಿಕಾರ ಕೊಟ್ಟರೆ ಹಿಂಗೆ ಆಗಲ್ವಾ, ಈ ಥರದ್ದೆಲ್ಲ ಯೋಚನೆಗಳು ಬರುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ, ದಯವಿಟ್ಟು ಇದನ್ನ ಆದಷ್ಟು ಬೇಗ ಬಗೆಹರಿಸಿ ಅನ್ನೋದನ್ನು ಹೇಳ್ಕೊಂಡಿದ್ದಾರಂತೆ. ವಿದೇಶದಿಂದ ರಾಹುಲ್ ಬಂದ ಬಳಿಕ ಅವ್ರ ಜೊತೆ ಚರ್ಚಿಸ್ತೀನಿ ಅಂತ ಖರ್ಗೆ ಅವ್ರು ಹೇಳಿದಾರಂತೆ. ರಾಹುಲ್ ಗಾಂಧಿ ಅವರು ವಿದೇಶ ಪ್ರವಾಸದಲ್ಲಿದ್ದಾರೆ, ಅವ್ರು ಬರಬೇಕು, ಅವ್ರು ಬರಲಿ, ಇದ್ರ ಬಗ್ಗೆ ಎಲ್ಲ ಮಾತಾಡೋಣ ಅಂತ ಹೇಳಿದ್ದಾರೆ. 26ಕ್ಕೆ ರಾಹುಲ್ ಗಾಂಧಿ ಅವರು ರಿಟರ್ನ್ ಆಗ್ತಾರೆ. ಬಳಿಕ ಸಿಎಂ ಡಿಕೆಶಿಗೆ ಹೈಕಮಾಂಡ್ಗೆ ಬುಲಾವ್ ನೀಡಬಹುದು ಅಂತ ನಿರೀಕ್ಷಿಸಲಾಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಇದೇ 26ಕ್ಕೆ ವಾಪಸ್ ಬರ್ತಾ ಇದ್ದ ಹಾಗೇನೆ ಇವರಿಬ್ಬರಿಗೂ ಸಿಎಂ ಮತ್ತು ಡಿಸಿಎಂಗೂ ಬನ್ನಿ ಅಂತ ದೆಹಲಿಗೆ ಕರೆಸ್ಕೊಂಡು ಮಾತಾಡಬಹುದು. ಸಂಪುಟ ಪುನರ್ರಚನೆ ಬಗ್ಗೆಯೂ ಕೂಡ ಮತ್ತೆ ಖರ್ಗೆ ಬಳಿ ಸಿದ್ದರಾಮಯ್ಯನವರು ಪ್ರಸ್ತಾಪಿಸಿದ್ದಾರಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಒಂದು ಬೈಟ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ.
ಪಕ್ಷದ ಸಂಘಟನೆ ಬಗ್ಗೆ ಮಾತಾಡೋದು, ಚುನಾವಣೆ ಬರ್ತಾ ಇದೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ನಗರ ಪಾಲಿಕೆ, ಬೆಂಗಳೂರು ನಗರ ಪಾಲಿಕೆ ಚುನಾವಣೆ, ಇದ್ರ ಬಗ್ಗೆ ಮಾತಾಡೋದು. ಆಮೇಲೆ ಕರ್ಟಸಿ ಕಾಲ್, ಇದು ಒಂದು ಕರ್ಟಸಿ ಕಾಲ್ ಅಷ್ಟೇ. ಬೆಂಗಳೂರು ಬಂದಿದ್ರಲ್ಲ, ಅದಕ್ಕೆ ಭೇಟಿ ಮಾಡಕ್ ಬಂದಿದ್ದೆ.
ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಬಗ್ಗೆ ಚರ್ಚೆ ಆಗಿಲ್ಲ ಸರ್?
2.5 ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ ಸರ್?
ಅಲ್ಲಿ ಮೊನ್ನೆ
2.5 ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಏನಾದ್ರು ಹೇಳಿರಾ?
ಇಲ್ಲ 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 ಇಲ್ಲ, ನೀನೇ ಕೇಳ್ಬಿಡ್ತಾ ಇದೆಯಲ್ಲ.
ಅಲ್ಲ, ಚರ್ಚೆ ಆಗ್ತಿರೋದು ಅದೇ ತಾನೇ ವಿಷಯ ಸರ್. ಈಗ ಚರ್ಚೆ ಆಗ್ತಿರೋದು ಅದೇ ತಾನೇ ವಿಷಯ ಸರ್.
ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಆಯ್ತಾ
ಈಗ ಅದೇನೋ ಚರ್ಚೆ ಆಗಿದೆಯಾ ಅಂತ.
ಸರ್, ಲೀಡರ್ಶಿಪ್ ಚೇಂಜ್ ಬಗ್ಗೆ ಮಾತುಕತೆ ಅದು ಇದು ಅಂತ ಸ್ಪೆಕ್ಯುಲೇಷನ್ಸ್ ಗಳಿದೆ. ಅದಕ್ಕೊಂದು lead.
ಏನಂತ? It's only a speculation. ನೀವೇ ಸ್ಪೆಕ್ಯುಲೇಷನ್ ಹುಟ್ಟಾಕಿರೋರು.
So some of the MLAs met Mr. Kharge in Delhi. Did he speak about that, sir? What was their grouse? Some of the MLAs met Kharge ji in Delhi and then they come here back to Bangalore. Did he speak about that? Did you question that, sir? Why they come?
No, I have not questioned it.
Sir, ಇವರು CLP leader sir, therefore sir ನೀವು CLP leader sir, ನೀವು ಅದ್ರ ಬಗ್ಗೆ ಮಾಹಿತಿ ತಗೊಂಡಿಲ್ಲ ಸರ್?
ನಾನು ಮಾಹಿತಿ ಅಂದರೆ ಇಂಟೆಲಿಜೆನ್ಸಿಂದ ತಗೋತೀನಿ, ಇವರಿಂದ ಕೇಳಿಲ್ಲ ನಾನು.
MLAಗಳ ಹತ್ರ
MLAಗಳ ಹತ್ರ ಕೇಳಿಲ್ಲ.
ಇವತ್ತು ಇಂಪಾರ್ಟೆಂಟ್ಲಿ ಏನ್ ಡಿಸ್ಕಷನ್ ಆಯ್ತು ಸರ್? ಇಷ್ಟೊತ್ತು 1.5 ಗಂಟೆ ಇದ್ರಿ ನೀವು, ಇಷ್ಟೊಂದು ಟೈಮ್ ತಗೊಳ್ಳಲ್ಲ ಎಲ್ಲೂ.
ಎಲ್ಲಿ?
ಯೂಶುವಲಿ ಯಾವತ್ತು 1.5 ಗಂಟೆ ತನಕ ಡಿಸ್ಕಷನ್ ಎಲ್ಲೂ ಮಾಡೋದಿಲ್ಲ.
ಊಟ ಗೀಟ ಮಾಡಿದ್ರ?
ಸೌಹಾರ್ದಯುತ ಭೇಟಿ, ಸೌಹಾರ್ದ ಭೇಟಿ.
ನಿಮ್ದು ಊಟ ಆದ್ರೆ ಮಾತ್ರ 1.5 ಗಂಟೆ ಇರ್ತೀರಾ. ಇವತ್ತು ಊಟನೂ ಮಾಡಿಲ್ಲ ನೀವು.
ಇಲ್ಲ ಇಲ್ಲ, ಊಟ ಮಾಡಿದ್ದೀನಿ.
ಮಧ್ಯಾಹ್ನ ಊಟ ಮಾಡಿದ್ದೀನಿ, ಸಾಯಂಕಾಲ ತಿಂಡಿ ತಿಂದಿದ್ದೀನಿ.
ಇಲ್ಲಿ ಸರ್.
ಇಲ್ಲಿ ಖರ್ಗೆ ಅವ್ರ ಮನೇಲಿ.
ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿರ್ಬೋದು, ಏನು ಚರ್ಚೆ ಆಗಿರ್ಬೋದು ಅನ್ನೋ ಪ್ರಶ್ನೆಗೆ ಈ ಥರದ ಉತ್ತರವನ್ನು ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿಕೆ ಖರ್ಗೆ ಅವರ ಮನೆಗೆ ಶಾಸಕರ ದಂಡು ಹೋಗಿರುವಂಥದ್ದು. ರಾಜ್ಯ ಕಾಂಗ್ರೆಸ್ನ ಗೊಂದಲ ನೆನ್ನೆನೂ ಕೂಡ ಮುಂದುವರೆದಿತ್ತು. ಸಿದ್ದರಾಮಯ್ಯ, dk shivakumar ಹಾಗೆಯೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನಿವಾಸಕ್ಕೆ ಶಾಸಕರುಗಳು ಒಬ್ಬರಾದ್ಮೇಲೆ ಒಬ್ಬರು ಭೇಟಿ ನೀಡೋದಕ್ಕೆ ಶುರು ಮಾಡ್ತಾರೆ. ಸೊ ಪ್ರಮುಖವಾಗಿ ಸಚಿವ ಸ್ಥಾನ ಆಕಾಂಕ್ಷಿಗಳು ಸಿಎಂ ಮನೆಗೆ, ನಾಯಕತ್ವ ಬದಲಾವಣೆ ಪರ ಇದ್ದವರು ಡಿಸಿಎಂ ನಿವಾಸಕ್ಕೆ ಹಾಗೂ ರಾಜಕೀಯ ಮೇಲಾಟ ಬಿಗಡಾಯಿಸಿ ಪಕ್ಷಕ್ಕೆ ಹಾನಿ ಉಂಟಾಗುವ ಮೊದಲು ಸೂಕ್ತ ತೀರ್ಮಾನವನ್ನು ತೆಗೆದುಕೊಳ್ಳುವಂತೆ ಕೋರಿ ಹಿರಿಯ ಹಾಗೂ ತಟಸ್ಥ ಶಾಸಕರು ನೇರವಾಗಿ ಖರ್ಗೆ ಅವರನ್ನ ಭೇಟಿ ಮಾಡಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ಕೆಲವು ಶಾಸಕರುಗಳು ಸಿದ್ದರಾಮಯ್ಯನವ್ರ ನಿವಾಸಕ್ಕೆ ಹೋಗಿದ್ದುಂಟು, ಕೆಲವು ಸಚಿವರುಗಳು ಶಾಸಕರುಗಳು dk shivakumar ಅವ್ರ ನಿವಾಸಕ್ಕೆ ಹೋಗಿದ್ದುಂಟು. ಇವರಿಬ್ರು ಬಣದಲ್ಲಿ ಕಾಣಿಸೋದೇ ಬೇಡ, ಅವ್ರ ಜೊತೆಗಿದ್ರೆ ಇವ್ರಿಗೆ, ಇವ್ರ ಜೊತೆ ಇದ್ರೆ ಅವರಿಗೆ ಸಮಸ್ಯೆ ಆಗತ್ತೆ, ಅಥವಾ ಪ್ರಶ್ನೆಗಳನ್ನು ಮಾಡ್ತಾರೆ, ಅಥವಾ ನಾವು ಅವ್ರ ಪರ ಇವ್ರ ಪರ ಅಂತಾರೆ. ನಮಗೆ ಒಟ್ಟಿನಲ್ಲಿ ಏನಾದರೂ ಆಗಲಿ, ನಾಯಕತ್ವ ಬದಲಾವಣೆನಾದರೂ ಮಾಡಿ, ಸಚಿವ ಸಂಪುಟ ಪುನರ್ರಚನೆ ಆದರೂ ಮಾಡಿ, ಬೇಗ ಮಾಡಿ, ಈ ಗೊಂದಲ ಬೇಡ ಅಂತ ಕೆಲವರು ನೇರವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನೇ ಭೇಟಿ ಮಾಡಿದ್ದಾರೆ. ಸುದೀರ್ಘವಾದಂಥ ಚರ್ಚೆಗಳನ್ನು ಕೆಲವರು ಮಾಡಿರುವಂಥದ್ದು. ಸಚಿವ ಸಂಪುಟ ಸೇರ್ಕೊಳ್ಬೇಕು ಅನ್ನುವಂಥ ಮಹದಾಸೆಯನ್ನು ಇಟ್ಕೊಂಡವರು ನನಗೆ ಅವಕಾಶ ಕಲ್ಪಿಸ್ಕೊಡಿ, ನಾನು ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಕೆಲವರು dk shivakumar ಅವರು ಸಿಎಂ ಆಗಬೇಕು, ಸಾಕು ಸಿದ್ದರಾಮಯ್ಯನವರು ಆಡಳಿತ ವಹಿಸಿದ್ದಾರೆ ಅಂತ ಹೇಳುವವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಸೊ ಒಟ್ಟಿನಲ್ಲಿ ಮೂರೂ ಕಡೆಗೂ ಕೂಡ ಒತ್ತಡ ಹೇರುವ, ಮೂರೂ ಜನರನ್ನ ಭೇಟಿ ಮಾಡುವ ಕೆಲವು ಶಾಸಕರುಗಳು, ಸಚಿವರುಗಳು ನಿನ್ನೆ ಏನೇನು ಪ್ರಯತ್ನ ಪಡಬೇಕಾಗಿತ್ತೋ ಆ ಪ್ರಯತ್ನಗಳನ್ನು ಮಾಡಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರ ಬಳಿಕ ಇವತ್ತು dk shivakumar ಅವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನಿನ್ನೆ ಸಿದ್ದರಾಮಯ್ಯನವರು ಸುಮಾರು 1.5 ತಾಸುಗಳ ಕಾಲ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಮಾತಾಡಿದ್ರು. ಇವತ್ತು dk shivakumar ಅವರು ಭೇಟಿ ಆಗಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮೊನ್ನೆ ದೆಹಲಿಗೆ ಹೋಗಿದ್ರು dk shivakumar ಅವರು, 3 ದಿನ ದೆಹಲಿಲೇ ಇದ್ರು ಡಿಕೆ ಬ್ರದರ್ಸು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ದೆಹಲಿಯಲ್ಲೂ ಭೇಟಿಯಾಗಿ ಸುದೀರ್ಘ ಒಂದು 2 ಗಂಟೆಗಳ ಕಾಲ ಮಾತುಕತೆ ನಡೆಸಿದ್ರು. ಇವತ್ತು ಮತ್ತೆ dk shivakumar ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಖ್ಯಮಂತ್ರಿ ಅವರು ಶನಿವಾರ ಭೇಟಿಯಾದರು. ಇವತ್ತು ಸದಾಶಿವನಗರ ನಿವಾಸದಲ್ಲಿ ಭೇಟಿ ಮಾಡಿ ಚರ್ಚೆಯನ್ನು ನಡೆಸುವಂಥ ಸಾಧ್ಯತೆ ಇದೆ dk shivakumar ಅವರು ಅನ್ನೋದನ್ನು ಹೇಳಲಾಗ್ತಾ ಇದೆ. dk shivakumar ಅವರು ಅವ್ರ ವಾದಗಳಿಗೇನಿದೆ, ಅವ್ರ ವಿಚಾರಗಳಿಗೇನಿದೆ, ಅವರು ಸಿಎಂ ಆಗಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೋ ಅಥವಾ ಅವರು ಕೂಡ ಸಿಎಮ್ಮೋ ಇನ್ನೊಂದು ಮತ್ತೊಂದು ಏನೋ ಒಂದು ಬೇಗ ಅನೌನ್ಸ್ ಮಾಡಿ ಅಂತ ಏನಾದರೂ ಹೇಳುವ ಸಾಧ್ಯತೆಗಳು ಕೂಡ ಇರುತ್ತೆ. ಎಲ್ಲರೂ ಒತ್ತಡದಲ್ಲಿದ್ದಂಗೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರು 5 ವರ್ಷ ನಾನೇ ಇರ್ತೀನಿ, ನಾನೇ ಮುಂದಿನ ಬಜೆಟು ಮಂಡನೆ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. dk shivakumar ಅವರು all the best Siddaramaiah and ಟೀಮ್ಗೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ದೆಹಲಿ ಬಿಟ್ಟು ಬೆಂಗಳೂರಲ್ಲೇ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದಾಗ ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ಬಿರುಗಾಳಿ ಏಳಬಹುದಾದ ಅಥವಾ ಎದ್ದಿರುವಂಥ ಬಿರುಗಾಳಿ ಹಾಗೇ ಸರಿ ಹೋಗಬಹುದಾದ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ನಿರೀಕ್ಷೆಗಳನ್ನು ತುಂಬ ಜನ ಇಟ್ಕೊಂಡು ಕಾಯ್ತಾ ಇದ್ದಾರೆ.